ಯುವರತ್ನ ಅವಾರ್ಡ್ಸ್ ಎರಡು ಸಾವಿರದ ಇಪ್ಪತ್ತೈದು ಪ್ರಾಯೋಜಕರು E V partner A one Star Power Plus, the new revolution.
ಇದೀಗ ಶ್ರೀ ಚಂದ್ರಪ್ಪ ಅವರು ವೇದಿಕೆ ಮೇಲೆ ಬರಬೇಕು, ಮದರ್ ಅರ್ತ್ ಫಾರ್ಮ್ ಲ್ಯಾಂಡ್ ಸಂಸ್ಥಾಪಕರು ಮತ್ತು ಎಂಡಿ.
ತುಂಬ ಖುಷಿ ಆಗ್ತಾ ಇದೆ. ಸೊ ಇವತ್ತು ಯುವರತ್ನ ಅವಾರ್ಡ್ನ ಜಿ ನ್ಯೂಸ್ ಇಂದ ಕೊಡ್ತಾ ಇರೋದ್ರಿಂದ ಬಹಳ ಖುಷಿ ಆಗ್ತಾ ಇದೆ.
ದ್ವಿಚಕ್ರ ವಾಹನ ಸವಾರರಿಗೆ ಗುಡ್ ನ್ಯೂಸ್. ಕಡಿಮೆ ದರದಲ್ಲಿ ನಿಮ್ಮದಾಗತ್ತೆ ಎಲೆಕ್ಟ್ರಿಕ್ ಸ್ಕೂಟರ್. ಕೇವಲ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ದೊರೆಯಲಿದೆ A one Star Power Plus. App download ಮಾಡಿ ಈಗಲೇ ನಿಮ್ಮ ಇವಿ ಸ್ಕೂಟರ್ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine four zero three eight nine two three double three.